ಕುಟುಂಬವು ಒಂದು ಮಾದರಿ ಕುಟುಂಬವಾಗಿತ್ತು. ಮನೆಯಲ್ಲಿ ಹಿರಿಯರಾದ ಮಂಜುನಾಥ ಮತ್ತು ಪಾರ್ವತಿ ಎಲ್ಲರನ್ನೂ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಅವರ ಮೂವರು ಗಂಡು ಮಕ್ಕಳು ರವಿ, ಕಿರಣ್ ಮತ್ತು ಅರುಣ್ ತಮ್ಮ ಹೆಂಡತಿಯರು ಮತ್ತು ಮಕ್ಕಳೊಂದಿಗೆ ಅನ್ಯೋನ್ಯವಾಗಿ ವಾಸಿಸುತ್ತಿದ್ದರು. ಮನೆಯಲ್ಲಿ ಸದಾ ನಗು, ಸಂತೋಷ ತುಂಬಿರುತ್ತಿತ್ತು. ಯಾವುದೇ ಸಮಸ್ಯೆ ಬಂದರೂ ಎಲ್ಲರೂ ಒಟ್ಟಾಗಿ ಸೇರಿ ಪರಿಹರಿಸಿಕೊಳ್ಳುತ್ತಿದ್ದರು. ಊರಿನಲ್ಲಿ ಅವರ ಕುಟುಂಬದ ಒಗ್ಗಟ್ಟಿಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದರು. ಹೀಗಿರುವಾಗ ಅವರ ಮನೆಗೆ ಶ್ರುತಿ ಎಂಬ ಯುವತಿ ಬಂದಳು. ಅವಳು ರವಿಯ ಹೊಸ ಗೆಳತಿ ಎಂದು ಪರಿಚಯಿಸಿಕೊಂಡಳು. ಶ್ರುತಿಯು ಸುಂದರವಾಗಿದ್ದಳು ಮತ್ತು ಸಿಹಿಯಾಗಿ ಮಾತನಾಡುತ್ತಿದ್ದಳು. ಆದರೆ ಆಕೆಯ ಕಣ್ಣಲ್ಲಿ ಏನೋ ಒಂದು ಕೆಟ್ಟ ಉದ್ದೇಶ ಅಡಗಿದ್ದಂತಿತ್ತು. ಕೆಲವೇ ದಿನಗಳಲ್ಲಿ ಶ್ರುತಿ ಮನೆಯ ಸದಸ್ಯರೊಂದಿಗೆ ಬೆರೆಯಲು ಪ್ರಾರಂಭಿಸಿದಳು. ಆದರೆ ಅವಳ ಒಳಗೆ ಬೇರೆಯದೇ ಸಂಚು ನಡೆಯುತ್ತಿತ್ತು. ಶ್ರುತಿಯು ತನ್ನ ತಾಯಿ ಹೇಮಾವತಿಯೊಂದಿಗೆ ಸೇರಿ ಈ ದೊಡ್ಡ ಕುಟುಂಬವನ್ನು ಒಡೆಯಲು ಯೋಜನೆ ರೂಪಿಸಿದ್ದಳು. ಹೇಮಾವತಿಗೆ ಹಣದ ಆಸೆ ಜಾಸ್ತಿಯಿತ್ತು. ಮಂಜುನಾಥ ಅವರ ಆಸ್ತಿಯನ್ನು ಹೇಗಾದರೂ ಮಾಡಿ ತಮ್ಮದಾಗಿಸಿಕೊಳ್ಳಬೇಕೆಂದು ಅವರು ಕನಸು ಕಾಣುತ್ತಿದ್ದರು. ಶ್ರುತಿಯನ್ನು ಬಳಸಿಕೊಂಡು ಮನೆಯಲ್ಲಿ ಭಿನ್ನಾಭಿಪ್ರಾಯಗಳನ್ನು ಹುಟ್ಟುಹಾಕುವುದು ಅವರ ಮುಖ್ಯ ಉದ್ದೇಶವಾಗಿತ್ತು. ಮೊದಲಿಗೆ ಶ್ರುತಿ ಸಣ್ಣ ಸಣ್ಣ ವಿಷಯಗಳಿಗೆ ಕಿರಿಕ್ ಮಾಡಲು ಪ್ರಾರಂಭಿಸಿದಳು. ಸೊಸೆಯಂದಿರ ನಡುವೆ ತಪ್ಪು ತಿಳುವಳಿಕೆಗಳನ್ನು ಸೃಷ್ಟಿಸಲು ಪ್ರಯತ್ನಿಸಿದಳು. ಗಂಡಂದಿರನ್ನು ತಮ್ಮ ಹೆಂಡತಿಯರ ವಿರುದ್ಧ ಎತ್ತಿಕಟ್ಟುವ ಮಾತುಗಳನ್ನು ಹೇಳುತ್ತಿದ್ದಳು. ಅವಳ ಕುತಂತ್ರದ ಮಾತುಗಳಿಗೆ ಕೆಲವರು ಬಲಿಯಾಗುವಂತೆ ಕಂಡರೂ ಕುಟುಂಬದ ಬುನಾದಿ ಬಹಳ ಗಟ್ಟಿಯಾಗಿತ್ತು. ಮಂಜುನಾಥ ಮತ್ತು ಪಾರ್ವತಿಯವರ ಬಲವಾದ ಬಾಂಧವ್ಯ ಮತ್ತು ಅವರ ಮಕ್ಕಳ ನಡುವಿನ ಪ್ರೀತಿ ಅವಳ ಪ್ರಯತ್ನಗಳನ್ನು ವಿಫಲಗೊಳಿಸುತ್ತಿತ್ತು. ಒಂದು ದಿನ ಕಿರಣ್ ಮತ್ತು ಅವನ ಪತ್ನಿ ಮಾಲತಿಗೆ ಶ್ರುತಿಯ ಚಲನವಲನಗಳ ಬಗ್ಗೆ ಸಂಶಯ ಬಂದಿತು. ಅವರು ಗುಟ್ಟಾಗಿ ಅವಳನ್ನು ಹಿಂಬಾಲಿಸಲು ಪ್ರಾರಂಭಿಸಿದರು. ಆಗ ಅವರಿಗೆ ಶ್ರುತಿ ಮತ್ತು ಹೇಮಾವತಿ ಆಗಾಗ ರಹಸ್ಯವಾಗಿ ಮಾತನಾಡುತ್ತಿರುವುದು ತಿಳಿಯಿತು. ಅವರ ಸಂಭಾಷಣೆಯ ತುಣುಕುಗಳನ್ನು ಕೇಳಿದಾಗ ಅವರ ದುಷ್ಟ ಯೋಜನೆ ಅವರಿಗೆ ಅರ್ಥವಾಯಿತು. ಕಿರಣ್ ಮತ್ತು ಮಾಲತಿ ತಕ್ಷಣ ಈ ವಿಷಯವನ್ನು ಉಳಿದ ಕುಟುಂಬ ಸದಸ್ಯರಿಗೆ ತಿಳಿಸಿದರು. ಮೊದಲಿಗೆ ಎಲ್ಲರಿಗೂ ಆಶ್ಚರ್ಯವಾಯಿತು. ಶ್ರುತಿಯನ್ನು ನಂಬುವುದು ಕಷ್ಟವಾಗಿತ್ತು. ಆದರೆ ಕಿರಣ್ ಮತ್ತು ಮಾಲತಿ ನೀಡಿದ ಸಾಕ್ಷ್ಯಗಳು ಎಲ್ಲವನ್ನೂ ಸ್ಪಷ್ಟಪಡಿಸಿದವು. ಮಂಜುನಾಥ ಅವರು ತಕ್ಷಣವೇ ಒಂದು ಸಭೆಯನ್ನು ಕರೆದರು. ಸಭೆಯಲ್ಲಿ ಶ್ರುತಿಯನ್ನು ಪ್ರಶ್ನಿಸಲಾಯಿತು. ಅವಳು ಎಲ್ಲ ಆರೋಪಗಳನ್ನು ನಿರಾಕರಿಸಿದಳು. ಆದರೆ ಹೇಮಾವತಿ ಹೆದರಿ ಸತ್ಯವನ್ನು ಒಪ್ಪಿಕೊಂಡಳು. ಅವರು ಹಣದ ಆಸೆಯಿಂದ ಈ ರೀತಿ ಸಂಚು ರೂಪಿಸಿದ್ದರು ಎಂದು ಬಾಯ್ಬಿಟ್ಟಳು. ಕುಟುಂಬದವರೆಲ್ಲರೂ ಈ ವಿಷಯವನ್ನು ಕೇಳಿ ಆಘಾತಕ್ಕೊಳಗಾದರು. ಮಂಜುನಾಥ ಅವರು ತಕ್ಷಣ ಪೊಲೀಸರಿಗೆ ಕರೆ ಮಾಡಿದರು. ಪೊಲೀಸರು ಬಂದು ಶ್ರುತಿ ಮತ್ತು ಹೇಮಾವತಿಯನ್ನು ಬಂಧಿಸಿದರು. ಈ ಘಟನೆಯಿಂದ ಕುಟುಂಬಕ್ಕೆ ಸ್ವಲ್ಪ ನೋವಾದರೂ ಅವರ ಒಗ್ಗಟ್ಟಿನ ಬಲ ಮತ್ತೊಮ್ಮೆ ಸಾಬೀತಾಯಿತು. ಅವರು ಹೊರಗಿನ ದುಷ್ಟಶಕ್ತಿಗಳಿಗೆ ತಮ್ಮ ಮನೆಯ ನೆಮ್ಮದಿಯನ್ನು ಹಾಳುಮಾಡಲು ಬಿಡಲಿಲ್ಲ. ಮಂಜುನಾಥ ಮತ್ತು ಪಾರ್ವತಿ ತಮ್ಮ ಮಕ್ಕಳಿಗೆ ಒಗ್ಗಟ್ಟಿನ ಮಹತ್ವವನ್ನು ಮತ್ತೊಮ್ಮೆ ಮನವರಿಕೆ ಮಾಡಿಕೊಟ್ಟರು. ಅಂದಿನಿಂದ ಆ ಕುಟುಂಬವು ಇನ್ನಷ್ಟು ಗಟ್ಟಿಯಾಗಿ ಒಂದಾಗಿ ಬಾಳಲು ಪ್ರಾರಂಭಿಸಿತು. ಯಾವುದೇ ಕಷ್ಟ ಬಂದರೂ ಅವರು ಎಂದಿಗೂ ತಮ್ಮ ಒಗ್ಗಟ್ಟನ್ನು ಬಿಟ್ಟುಕೊಡುವುದಿಲ್ಲ.